ಚಂಡಿ ಚಂಡಿ ಹವರಗೆ ಕಿಂಡಿ ಕಿಂಡಿ ಕೆಂಪರೆ ಹಸಿನ ಫ್ಯಾಷನ್ ಹರಿದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ಟೆನ್ಷನ್. ಯಾವ ನೀನು ಕಣ್ಣು ಕಾಣ್ತದ, ಕಣ್ಣಿಗೆ ಎಮ್ಮಿ ಶನಿ ಪತ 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 ಹಾಕ್ಯಾವ. ಕಣ್ಣು ಎಲ್ಲಿರ್ತಿರ್ಲ ನಿಮ್ಮ?
ಮೇಡಮ್ ಅವ್ರ, ನನ್ನ ಕಣ್ಣು ಕಂಡಿದ್ರೆ ನಾನು ಯಾಕ್ರಿ ನಿಮ್ಗೆ ಹಾಯ್ತಾ ಇದ್ದೆ?
ಅಂದ್ರ ನಿಮ್ ಕಣ್ಣು ಕಾಣಂಗೇ ಇಲ್ಲ.
ನಿಮ್ಮ ಮಾಣಿ, ನಿಮ್ಮ ಅಪ್ಪ ನಾಣಿ, ನಿಮ್ಮ ಅವ್ವ ನಾಣಿ, ಇಡೀ ನಿಮ್ಮ ಖಾನ್ದಾನ್ ನಾಣಿ ಮಾಡಿ ಹೇಳ್ತೇನ್ರಿ. ಜಗತ್ತಿನಾಗ ಕೆಟ್ಟ ಕೊಡಂದ್ರ ನಾವು ಒಬ್ಬರಿ ಮೇಡಮ್.
ಏ ಯಪ್ಪ, ನೀವೊಬ್ಬ ಕುಡ್ ಅಂತ ಹೇಳ್ಕೊಕ ನಮ್ಮ ಮಂತಂದ್ರೆಲ್ಲ ಸಾಯಿ ಹೊಡಕತ್ತಲ್ಲ ಯಪ್ಪ.
ಅದಲ್ರಿ ಮೇಡಮ್, ಒಬ್ರು ಬದುಕಬೇಕಾದ್ರೆ ಇನ್ನೊಬ್ರು ಸಾಯ್ಬೇಕಲ್ಲ ಮೇಡಮ್.
ಯಾಕ ನಮ್ಮ ಮನೆ ಇರಬೇಕೇನು ಸಾಯಾಕ?
ಕೇಳಿದವರು ನೀವು ಅಲ್ಲ, ಅದಕ್ಕೆ ನಿಮ್ಮ ಮನೆಯವರು ಸಾಯ್ ಹೊಡೆದೆ. ಅಂದಂಗೆ ಇವು ಕನ್ನಡಿಗಳು ಹೊಡೆದು ಹೋಯನ್ನು
ಆ ಕನ್ನಡಿಯಾಗ ಇಟ್ಕೊಂಡು ಇಡಕತ್ತೀರ ಬಗಲಾಗ.
ಅವು ಮಾರಾಕ್ರಿ.
ಕನ್ನಡಿ ಮಾರೋರ ನೀವ?
ಹ್ಞೂನ್ರಿ, ಅವ್ರ ಮುಖವನ್ನು ತೋರಿಸಿ ಅವ್ರ ಕಣ್ಣು ಹೆಂಗದ ಅಂತ ತೋರ್ಸವ್ ನಾವ್ ಒಬ್ಬರಿ. ಇಂಥದ್ರಾಗ ಆ ದೇವ್ರು ನನ್ನ ಸುಂದರವಾದ ಕಣ್ಣನ್ನು ಕಸಿದುಕೊಂಡು ನನ್ನನ್ನು ಕುಡ್ಡನನ್ನಾಗಿ ಮಾಡಿಬಿಟ್ಟಿದ್ದಾರೆ ಮೇಡಮ್.
ಅಲ್ರಿ, ಕಣ್ಣು ಕಾಣಂಗಿಲ್ಲ ಅಂತೀರಿ.
ಈ ಸ್ವಲ್ಪ ಕೆಳಗಿಳಿಸ್ಬರ್ರಿ ಇದನ್ನ.
ಯಾರು ಯಪ್ಪ, ಇಟ್ಟಿನ್ರಿ, ಚೆನ್ನಾಗಿ ಇಟ್ಟಿನ್ ನೋಡ್ರಿ ಕೆಳಗ.
ಅವಾಜ್ ಬಂತ್ರಿ ನನಗ.
ಇಲ್ಲ, ನಿಧಾನ ಇಟ್ಟೇರಿ ಕೆಳಗ.
ಆಯ್ತ್ರಿ.
ಅಲ್ರಿ, ಕಣ್ಣು ಕಾಣಂಗಿಲ್ಲ ಅಂತೀರಿ, ಎಲ್ಲರ ಒಂದ್ ಕಡೆ ಕುಂತಿ ವ್ಯಾಪಾರ ಮಾಡ್ಬೇಕು, ಯಾಕೆಲ್ಲಾ ಕಡೆ ಅಡ್ಡಾಡಕತ್ತೀರಿ?
ಇಲ್ರಿ. ಏನ್ ಮಾಡ್ತೀರಿ ಮೇಡಮ್ ಅವ್ರ, ನಾನು ಅರ್ಜೆಂಟ್ ಆಗಿ ಹುಬ್ಳಿಗೆ ಹೋಗ್ಬೇಕಾಯ್ತಿ. ಅದಕ್ಕ ಇಲ್ಲಿ ಬಸ್ ಸ್ಟ್ಯಾಂಡ್ ಎಲ್ಲಿ ಅಂತ ಕೇಳಾಕ ನಿಮ್ಗ.
ಬಸ್ ಸ್ಟ್ಯಾಂಡ್?
ಹ್ಞೂನ್ರಿ.
ನಮ್ಮೂರ ಬಸ್ ಸ್ಟ್ಯಾಂಡ್ ಬಾಳ ದೂರ ಐತ್ರಿ.
ಎಲ್ಲಿ ಹುಟ್ಟಿದ್ದೆ ಅಯ್ಯವ ನೀನು?
ಯಾಕಯ್ಯಪ್ಪ?
ನಿಮ್ ಊರಾಗ ಬಸ್ ಸ್ಟ್ಯಾಂಡ್ ಇಲ್ಲ ಅಂತ ಹೇಳಕತ್ತಿಯಲ್ಲ.
ಇಲ್ರಿ, ಬಸ್ ಸ್ಟ್ಯಾಂಡ್ ಐತಿ, ಬಾಳ ದೂರ ಐತಿ.
ಹಾ ರೀ. ಅಯ್ಯಯ್ಯೋ,
ನೀವ್ ಅರ್ಜೆಂಟ್ ಹೋಗ್ಬೇಕಂದ್ರ ಇಲ್ಲೇ ರೈಲ್ವೆ ಸ್ಟೇಷನ್ ಐತಿ, ಹೋಗ್ರಿ.
ಏ ಬ್ಯಾಡ್ರಿ, ರೈಲ್ವೆ ಸ್ಟೇಷನ್ ಸುದ್ದಿ ಅಂತ ಹೋಗ್ಬೇಡ್ರಿ.
ಯಾಕ?
ಅಂತ ಪವಾಡ ನಡೆದು ಹೋಗ್ಬಿಡ್ತಾರ ನನ್ನ ಜೀವನದಾಗ.
ಏನಾಗೈತಿ?
ಅದೇನಾಗೈತೆ ಅಂದ್ರ, ಒಂದ್ಸಲ ನಾನು ಹುಬ್ಳಿಗೆ ಅರ್ಜೆಂಟ್ ಆಗಿ ಹೋಗ್ಬೇಕಾಗಿತ್ರೆ TC ಸಾಹೇಬ್ರನ್ನ ಕೇಳಿದೆ. TC ಸಾಹೇಬ್ರ, ನಾನು ರೈಲ್ವೆ ಸ್ಟೇಷನ್ ಬಂದಿನಿ ಹೆಂಗಾರು
ಹ್ಮ್ ಹ್ಮ್
ಹಂಗ ಹಾ ಹುಬ್ಳಿಗೆ ಹೋಗ್ಬೇಕೈತಿ ಅರ್ಜೆಂಟ್ ಆಗಿ, ನಾ ಟ್ರೈನ್ ಬೇಕಾಯ್ತಿ, ಹೆಂಗ್ ಮಾಡಿದ್ರಿ ಸರ್ ಅಂತ ಕೇಳಿದೆ. ಏ ವಿಚಾರ ಮಾಡ್ತೀವಿ ತಮ್ಮ, ಹೋಗಲ್ಲ ನಿನ್ನಷ್ಟೇ ರೈಲ್ವೆ ಸ್ಟೇಷನ್ ನಿಂತತಿ, ಅದು ಟ್ರೈನ್ ಇರ್ತೈತಿ, ಹತ್ತಿ ಬಿಡು ಹೋಗು ಅಂತಂದ್ರು. ಆಯ್ತು ಬಿಡ್ರಿ ಅಂತ ನಾನು ಪಟ ಪಟ ಹೋಗಿ ನಿಂತ. ಅವ್ನು ಬೋಗಿ ಖಾಲಿ ಇತ್ತು, ಸೀಟು ಖಾಲಿ ಇತ್ತು. ಪಟ್ ಹೋಗಿ ಸೀಟಿನ ಮೇಲೆ ಕುಂತೆ. ಕಿಟಕಿ ಸೈಡ್ ಸಿಕ್ಕಿತ್ತು ನನಗ.
ಹಾ
ಒಂದು ಮೂರು ಹುಡುಗರು ಹತ್ತಿ ಬಿಟ್ರಿ ದನ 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 ಅಂತಂದ್ರು. ಕೆಟ್ಟ ಉಡಾಳ ಹುಡುಗರ್ರಿ, ಚಾಲು ಮಾಡಿಬಿಟ್ರು, ಮಾತಾಡಕತ್ರ ಅವ್ರು. ಏ ದೋಸ್ತ, ಒಬ್ಬ ಕೇಳಾಕತ್ತಿದ್ದ, ದೋಸ್ತ ಈ ಚೈನ್ ಜಗ್ಗಿದ್ರೆ ಏನಾಗುತ್ತೋ ದೋಸ್ತ ಅಂತ ಕೇಳಾಕತ್ತಿದ್ದ. ಒಬ್ಬ ಅಂದ, ಹಂಗ ಜಗ್ಗಕ್ ಬರಂಗಿಲ್ಲಪ್ಪ, ಅದನ್ನ ಏನ್ರ ಗಂಡಂತರ ಕಾರ್ ಏನ್ರ ಇತ್ತಂದ್ರ ಜಗ್ ಬೇಕಾಕೈತಿ, ಅವ ಟ್ರೈನ್ ನಿಂದ್ರತತಿ ಅಂತಂದ್ರು. ಮತ್ ಸುಮ್ ಸುಮ್ಕ ಜಗ್ಗಿರಿ ಏನಾಕೈತಿ? ಏ ಸುಮ್ ಸುಮ್ ಜಗ್ಗಿರನ್ನಪ್ಪ ದಂಡ ಕೊಡ್ಬೇಕಾಕೈತಿ, 1000 ರೂಪಾಯಿ ದಂಡ ಕೇಳ್ತಾರ, ದಂಡ ಕೊಡ್ಬೇಕಾಕೈತಿ ನಾವು ಅಂತಂದ್ರು.
ಹ್ಮ್
ಹೌದಾ, ಮತ್ತೆ ಹೆಂಗ್ ಮಾಡುದು, ಹಂಗ ಹಿಂಗ ಅಂತ ಅನ್ಕೋತ ಕುಂತ್ರಿ. ಆಮೇಲೆ ಅವ್ರ ಹಂಗ ಮಾತಾಡ್ಕೋತ ಕುಂತಾಗ ನನ್ ಮಾತು ನೋಡಿದ್ರು. ನಾನು ನೋಡಿದ್ರೆ, ನೋಡಪ್ಪ ಇವ್ ಜಗ್ಗೆ ಬಿಡುದು ಎಷ್ಟೋ ತ್ರಾಸ ಅವ್ರು ಚಿಂತಿಲ್ಲ ಅಂತಂದೆ. ಅಲ್ಲಿ ದಂಡ 1000 ರೂಪಾಯಿ ದಂಡ ಕೊಡ್ಬೇಕಾಗತ್ತಿ, ಮುಂದೆ ಹೆಂಗ್ ಕೊಡೋದು ನೀವು? ಏ ನಿನ್ ಕಡೆ ಎಷ್ಟೈತಿ, ನಿನ್ ಕಡೆ ಎಷ್ಟು, ನಿನ್ ಕಡೆ ಎಷ್ಟೈತಿ ಅಂದ್ರು.
ಹ್ಮ್
ಒಬ್ಬರ ಕಡೆ 400 ರೂಪಾಯಿ ಐತಿ, ಇಬ್ಬರ ಕಡೆ 300 300 ರೂಪಾಯಿ ಐತಿ. ಅವನೊಂದ್ ಚೇಂಜ್ ಜಗ್ಗುನು ಅವ್ ಏನ್ರ TC Saheb ಬಂದು ಕೇಳಿದಂತಂದ್ರ ಈ ಕುಟ್ ನನ್ನ ಮಗನ್ ತೋರ್ಸುನು ಅಂತಂದ್ರು.
ಹೋ
ಹ್ಞೂ ಆಯ್ತು ರೆಡಿ ಅಂತ ಹಂಗ ಹೋಗ್ಬಿಟ್ರು. ಮಾತಾಡೋದು ಮಾತಾಡೋದು ಜಗ್ಗೆ ಬಿಟ್ರಿಪ್ಪ.
ಟ್ರೈನ್ ನಿಂತ ಬಿಡ್ತು. ಅವನವನಪ್ಪ TC ಸಾಹೇಬ್ರು, ಅವನವನ ಒಬ್ರು ಪೊಲೀಸರು ಕರ್ಕೊಂಡ್ ಬಂದ ಬಿಟ್ರಿಪ್ಪ. ಅದ್ರಾಗ ಪೊಲೀಸ್ ಇಟ್ಟು ಮರ್ಯಾದೆ ಕೊಟ್ರು ನನಗೆ.
ಹೌದಾ?
ಏ ತಂಪತ್ತೇನೆ ಅನ್ನಿಸ್ಬೇಕ್ರಿ ಅವ್ರು. ಬಂದವ್ರು ಏನೋ ಅನ್ಲಿಲ್ಲ ಅವ್ರು. ಯಾವ ಯಾವ ಪೋಸ್ಟಿ ಮಗ ಚೇಂಜ್ ಆಗಿದಾವ ಅಂದ್ರ ಅವ್ರು.
Your name, please?
ಬೋಸಡಿ ಮಗ.
ಇದು ಪುಣ್ಯ ಪುಣ್ಯ ರೀ ನಮ್ದು. ಇನ್ನೂ ಬೇರೆ ಬೇರೆ ಅಂತಾರ ಅವ್ರು.
ಹಾ.
ಇನ್ನು ಮುಂದೆ ಹಂಗ ಜಗಳ ಇತ್ತು, ಕೇಳಾಕತ್ರೆ ಯಾರ್ ಜಗಿರ್ಲಿ ಯಾರ್ ಜಗಿರ್ಲಿ ಅಂತ. ಹುಡುಗರು ಹೇಳಿದ್ರು, ಸರ್ ನಾವ್ಯಾಕ ಜಗ ಕೊಂಡ್ರಿ, ಇಲ್ಲಿ ಕೂತನ್ರಿ ಕುಡ್ಡ ಮಗ ಅವ ಜಗ್ಗೆ ನೋಡ್ರಿ ಅಂತಂದ್ರು. ಅವ್ರು TC ಸಾಹೇಬ್ರು ಬಂದು, ಹೌದನಪ್ಪ ಕುಡ್ಡಪ್ಪ ನೀನ ಜಗ್ಗಿದೇನೋ ಅಂತಂದ್ರು. ಹ್ಞೂನ್ರಿ ಸರ್, ನಾನಾ ಜಗ್ಗಿನ್ರಿ ಅಂದೆ.
ಅಲ್ರಿ, ನೀವ್ ಜಗ್ಗಿ ಇದ್ರಲ್ಲಿ ಯಾಕೆ ಒಪ್ಕೊಂಡ್ರಿ ಸುಮ್ನ?
ನೋಡ್ರಿ, ನಾ ಒಪ್ಕೊಲಿಕ್ಕಂದ್ರ ಅಲ್ಲಿ ಹೊರಗೆ ಬರೋದು ಭಾಳ ಕಷ್ಟ ಆಗೈತ್ರಿ ಮೇಡಮ್ ಅವ್ರು. ಅವ್ರು ಕೇಳಿ TC ಸಾಹೇಬ್ರು, ಯಾಕಪ್ಪ ಜಗ್ಗಿದಿ ನೀನು ಅಂತಂದ್ರು. ಇಲ್ರಿ ಸಾಹೇಬ್ರ, ನಮ್ಮ ಅವನ ಹುಬ್ಳಿಗೆ KMC ಒಳಗೆ ಹಾಕ್ಯಾರ್ರಿ, ಆಕಿ ನೋಡಕ್ ಹೊಂಟೀನ್ರಿ, ನನ್ನ ಕೈಯಾಗ 1 ರೂಪಾಯಿ ರೊಕ್ಕಿಲ್ಲ. ಅವ್ರು ಇವ್ರ ಕಡೆ ಕೇಳಿ ಕೇಳಿ 1000 ರೂಪಾಯಿ ಸುದ್ದಿ ಮಾಡ್ಕೊಂಡು ಇಟ್ಕೊಂಡು ಹೊಂಟಿದ್ದೀನಿ. ಈ ಮೂರು ಜನ ಹೊಡಕ್ ಆ 1000 ರೂಪಾಯಿ ಕಸ್ಕೊಂಡ್ರ ಸಾಹೇಬ್ರ ಅಂತ. ಅವಾಗ ಅವ್ರು ನಾವಿಲ್ರಿ ಸಾಹೇಬ್ರ, ನಾವಿಲ್ರಿ ಸಾಹೇಬ್ರ ಅಂತಂದ್ರು. ಕುಡ್ ನನ್ನ ಮನುಷ್ಯ, ನಾ ಯಾಕೆ ಸುಳ್ಳು ಹೇಳ್ರಿಪ್ಪ? ಒಬ್ಬರ ಕಡೆ 400 ರೂಪಾಯಿ ಐತಿ, ಇನ್ನಿಬ್ಬರ ಕಡೆ 300 300 ರೂಪಾಯಿ ಐತಿ, ಬೇಕಾದ್ರೆ ಚೆಕ್ ಮಾಡ್ಕೊರಿಪ್ಪ ಅಂತಂದೆ. ಅವ್ರು ಪಟ ಪಟ ಚೆಕ್ ಮಾಡ್ರು, 1000 ರೂಪಾಯಿ ಸಿಕ್ತು. ನಾನು ಕಿಸ್ದಾಗ ಇಟ್ರು. ಅವ್ರು ಇವ್ ಮೂರು ಮಂದಿ ಹೋದ್.
ಅಲ, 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 ಅಲ. ಕಣ್ಣು ಕಾಣಂಗಿಲ್ಲ ಅಂದ್ರೆ ಭಾರಿ ಶಾಣೆ ಅದಿರ ನೀವು.
ಏ ಹಂಗೆ
ಆ, ಈಗೇನಾಗೈತೆ? ಹೋಗ್ರಿ ರೈಲ್ವೆ ಸ್ಟೇಷನ್ಕ.
ಹೋಗಿ ಅದ್ರಾಗ ಹತ್ತೋದಂತ ನೀವು.
ಹಾ.
ಏಯಪ್ಪ ಮೇಡಮ್ ಅವ್ರ, ಅವಾಗ ಬಿಟ್ಟಾರ್ರಿ ಅವ್ರು. ಈಗ ತುಪ್ಪ ಉಚ್ಚ ಬಿಡ್ತಾರ ನನ್ನ ಅವ್ರು. ಅದಕ್ಕ ಬೇಡ, ಬಸ್ ಸ್ಟ್ಯಾಂಡ್ ತೋರಿಸ್ಬಿಡ್ತಾರೆ.
ಹೋಗ್ಲಿ ಬಿಡ್ರಿ, ಅಷ್ಟು ದೂರ ಯಾಕೆ ಹೊಂಟಿರಿ ನೀವು?
ಅಷ್ಟು ದೂರ ಅದೇನಾಗೈತೆ ಅಂದ್ರೆ, ನಮ್ಮಪ್ಪ ಸಾವಿಕಿನ ಮುಂಚಿತವಾಗಿ ನನಗೊಂದು ಕ್ಯಾಶೋ ಮತ್ತೊಂದು ಪ್ಯಾಡ್ ಕಲಿಸ್ಯಾನ್ರಿ.
ಹಾ.
ಅಂದ್ರೆ ಸಂಗೀತ ಪಾಠಶಾಲೆ ಹೇಳ್ತೇನ್ರಿ ನಾನು.
ಓಹೋ.
ಹ್ಞೂ, ಅದಕ್ಕೆ ಹುಬ್ಳಿಗೆ ಒಂದಿಷ್ಟು ಮಂದಿಗೆ ಕಲಿಯಾಕ ಬರಂಗಿಲ್ಲಂತ್ರೆ.
ಹಾ.
ಅದಕ್ಕೆ ಅವ್ರಿಗೆಲ್ಲ ಹೇಳ್ಕೊಡಕ್ ಹೊಂಟೀನಿ.
ಅಲ್ರಿ, ಕಣ್ಣು ಕಾಣಂಗಿಲ್ಲ ಅಂತೀರಿ.